ಸೂಚನೆ ನಿರ್ಣಯದ ಬಗ್ಗೆ ಚರ್ಚೆ ಮಾಡಕ್ಕೆ ಮುಂಚಿತವಾಗಿ ನಾನು ನಮ್ಮೆಲ್ಲಾ ಶಾಸಕರು ಎಲ್ಲ ಪಕ್ಷದ ಶಾಸಕ ಪರವಾಗಿ ನಿಮ್ಗೆ ಅಭಿನಂದಿಸಬೇಕು ಅಂತೇಳಿ ನಮ್ಮ ದ್ವಾರಕ್ಕೆ ಒಂದು ಹೊಸ ರೂಪ ಕೊಟ್ಟಿದ್ದೀರಿ ಇತಿಹಾಸಕ್ಕೆ ಹೋಗಿದ್ದೀರಿ ಅದೇನ ನಮ್ಮ ಚೇರ್ಗಳ ಮೇಲೆ ಚಿನ್ನದ ಕಲರ್ ಬೇರೆ ಹೊಡಿಸ್ಬಿಟ್ಟಿದೀರಾ ನಾನ್ ನೋಡ್ತಾ ಇದ್ದೀನಿ ಚೇಂಜ್ ಮಾಡಿಸಿದೀರ ಅಂತ ಎಲ್ಲ ಮಾಡಿದಿರಿ ಸೊ ಅದಕ್ಕೆ ಎಲ್ಲರ ಪರವಾಗಿ ನಿಮ್ಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಆಗ್ಬೋದು ಅಶೋಕ್ ಹೊಸ ಆಮೇಲೆ ವಾಚ್ ವಾಚ್ಗಳೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಿ ಓಕೆ ಓಕೆ ಆಗ್ಬೋದು ಥ್ಯಾಂಕ್ ಯು ಓಕೆ ಗುಡ್ ಅಧ್ಯಕ್ಷೆ ಅನೇಕ ನಾಯಕರುಗಳನ್ನು ನಾವೆಲ್ಲ ಕಳ್ಕೊಂಡಿದ್ದೇವೆ ನಮ್ಮ ಬದುಕು ಯಾವುದು ಶಾಶ್ವತ ಇಲ್ಲ ನಾವೇನು ಸಾಧನೆಗಳನ್ನು ಮಾಡಿರ್ತೇವೆ ಅದು ಮಾತ್ರ ಇವತ್ತು ನಾವು ಸ್ಮರಿಸ್ಕೊಳ್ಳೋ ಒಂದು ಸಂದರ್ಭ ನಮ್ಮ ಜೊತೆ ಕೆಲಸ ಮಾಡಿದಂಥ ಶಾಸಕರಾಗಿದ್ದಂಥ ಅನೇಕ ನಾಯಕರುಗಳನ್ನು ಚಲನಚಿತ್ರ ಸಾಹಿತ್ಯ ಸಾಮಾಜಿಕ ಲೋಕದಲ್ಲಿ ಯಾರು ಸೇವೆ ಮಾಡಿದ್ದಾರೆ ಅವೆಲ್ಲ ಸ್ಮರಿಸ್ಕೊಳ್ಳೋವಂಥ ಒಂದು ಭಾಗ್ಯ ನಮಗೆಲ್ಲ ಸಿಕ್ಕಿದೆ ನಾಗಮ್ಮ ಕೇಶವಮೂರ್ತಿಯವರು ನಾನು ಕೂಡ ಅವರ ಜೊತೆಯಲ್ಲಿ ಈ ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದೇನೆ ಆರು ಒಂಬತ್ತು ಮತ್ತು ಎಂಬತ್ತೊಂಬತ್ತರಿಂದ ಅವರು ಶಾಸಕರಾಗಿ ಕೆಲಸವನ್ನು ಮಾಡಿದರು ಮಂತ್ರಿಯಾಗಿ ಕೆಲಸ ಮಾಡಿದರು ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿದ್ದು ಪ್ರೈಮರಿ ಎಜುಕೇಷನ್ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದರು ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರ ಬಗ್ಗೆ ನಾನು ಒಂದೆರಡು ಮಾತಾಡಲೇಬೇಕು ನಾನು ಅವ್ರ ಕೈ ಕೆಳಗಡೆ ಬ ಸೆಕ್ರೆಟರಿ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೀನಿ ಅವರು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಪಿ ಆಗಿದ್ದರು ಅವರು ನಾವು ಜನರಲ್ ಅಷ್ಟಲ್ಲೇ ಇದ್ದರು ನಾನು ಅವ್ರ ಪಕ್ಕದ ರೂಮಲ್ಲೇ ನಾನು ಅವ್ರದ್ದು ನೂರ ಹದಿನಾಲ್ಕು ನಂದು ನೂರೆಂಟು ರೂಮ್ ಭಾಳ ವರ್ಷಗಳ ಕಾಲ ಜೊತೆಲಿದ್ದವು ನನಗೆ ಮೊದಲನೇ ಬಾರಿಗೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ಟಿಕೆಟ್ ಕೊಡ್ಬೇಕಾರೆ ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ರಾಜೀವ್ ಗಾಂಧಿ ಅವರು ಅವ್ರನ್ನ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು ಎಂ ಪಿ ಆಗಿದ್ದು ಕೂಡ ಆಸ್ಕರ್ ಫರ್ನಾಂಡಿಸ್ ಅವ್ರನ್ನ ಒಪ್ಸಿ ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂದರೆ ಆಗ ಒಂದು ಭಾಳ ಸ್ಟೇಟಸ್ ಇತ್ತು ಅನೇಕರಿಗೆ ಟಿಕೆಟ್ ಕೊಡಿಸುವಂತ ಒಂದು ಸಂದರ್ಭ ಐವತ್ತರವತ್ತು ಜನಕ್ಕೆ ಆವತ್ತಿನ ಕಾಲದಲ್ಲಿ ಹೊಸ ಯುವಕರುಗಳಿಗೆಲ್ಲ ಅವಕಾಶ ಸಿಕ್ಕಿತ್ತು ಸೊ ಆಗ ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು ಕೈ ಕೆಳಗಡೆ ನಾವು ಕೆಲಸ ಮಾಡಿದ್ದೆ ಒಳ್ಳೆ ಸಂಘಟನೆಗಾರರು ವಾಗ್ಮಿ ಕೂಡ ಇದ್ದರು ಹೋರಾಟವನ್ನು ಮಾಡಿಕೊಂಡು ಅವ್ರದ್ದೇ ಆದಂಥ ವಿಚಾರದಲ್ಲಿ ಅವರ ರಾಜಕೀಯದಲ್ಲಿ ಕೊನೆ ಗೆಳಗಲಿ ನಮ್ಮ ಪಕ್ಷ ಬಿಟ್ಟು ಬೇರೆ ಪಾರ್ಟಿಗೆ ಹೋದ್ರು ಜೊತೆಗೆ ಮಂತ್ರಿಯಾಗಿ ಕೂಡ ರೆವಿನ್ಯೂ ಮಿನಿಸ್ಟ್ರಾಗಿ ಕೂಡ ಇಲ್ಲಿ ಕೆಲಸ ಮಾಡಿಕೊಂಡು ಭಾಳ ಸಕ್ರಿಯವಾಗಿ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ ಅನೇಕ ಎಲ್ಲ ವರ್ಗದ ಜನರನ್ನು ಭಾಳ ಸ್ನೇಹಮಯಿ ಇವತ್ತು ನಾವು ಅವ್ರನ್ನ ಸದ್ಯ ರೀಸೆಂಟಾಗಿ ನಾವು ಜುಲೈ ಏಪ್ರಿಲ್ನಲ್ಲಿ ನಾವು ಅವ್ರನ್ನ ಕಳ್ಕೊಂಡು ನಾವು ಸೊ ಮೂಡ್ಲಿಗಿರಪ್ಪನ ಮೂಡ್ಲಿಗಿರಿಯಪ್ಪನವರು ಅವರು ಕೂಡ ನಮ್ಮ ಸಂಸತ್ ಸದಸ್ಯಾಗಿದ್ದವರು ಅವರು ಕೂಡ ಹಿಂದೆ ಸಿರಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು ತುಮಕೂರು ಜಿಲ್ಲೆಯವರು ಅವರ ಸುಪುತ್ರ ಕಳೆದ ವಿಧಾನಸೌಧದಲ್ಲಿ ಬೈ ಎಲೆಕ್ಷನಲ್ಲಿ ಅವರು ಬಂದಿದ್ದರು ಡಾಕ್ಟರ್ ರಾಜೇಶ್ ಅಂತೇಳಿ ಅವರು ಮೂರು ಬಾರಿ ಲೋಕಸಭೆಗೆ ಮೂಳ್ಳಗಿರಪ್ಪನವರು ಆಯ್ಕೆ ಆಗಿದ್ದರು ನಮ್ಮ ಭಾಳ ಆತ್ಮೀಯರಿದ್ದರು ಅದಲ್ಲದೆ ಎಂ ಪಿ ಕೇಶವ ಮೂರ್ತಿ ಇವರು ಅವರೆಲ್ಲ ಒಂದೇ ಜಿಲ್ಲೆಯವರು ಆನೆಕಲ್ ಅದೆಲ್ಲ ಮೊದಲು ಒಂದೇ ಜಿಲ್ಲೆ ನಮ್ಮ ಆನೆಕಲ್ಲು ರಾಮನಗರ ಚನ್ನಪಟ್ಟಣ ದೇವನಹಳ್ಳಿ ಎಲ್ಲ ಬೆಂಗಳೂರು ಜಿಲ್ಲೆಯವರು ನಾನು ಅವರೆಲ್ಲ ಇಬ್ಬರು ಸೇರಿ ಪಕ್ಷದ ಸಂಘಟನೆಗಳಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮಂತ್ರಿಗಳಾಗಿದ್ದರು ಎಲ್ಲ ಒಟ್ಟಿಗೆ ಕೆಲಸವನ್ನು ನಾವು ಮಾಡಿದ್ದೇವೆ ವಸತ್ ಬಂಗೇರವ್ರವರು ಅವರು ಕೂಡ ಐದಾರು ಬಾರಿ ವಿಧಾನಸಭೆ ಪ್ರವೇಶ ಮಾಡಿಕೊಂಡು ನಮ್ಮ ಜೊತೆ ಶಾಸಕರಾಗಿದ್ದವರು ಭಾಳ ಮುಂಗ್ ಭಾಳ ಒಳ್ಳೆಯ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರಾಗಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದವರು ಏಳನೇ ವಿಧಾನಸಭೆಗೆ ಎಂಟು ಒಂಬ ಹತ್ತು ಹದಿಮೂರು ಹದಿನಾಲ್ಕು ಐದು ಬಾರಿ ಆಯ್ಕೆಯಾದಂಥವ್ರು ಇದಲ್ಲದೆ ಡಾಕ್ಟರ್ ಪಾಟೀಲ್ ಬಸನ್ಗೌಡ ಅವರು ಕೂಡ ಇವತ್ತು ನಾವು ಒಬ್ಬ ಹಿರಿಯ ನಾಯಕರು ಅವರು ಕೂಡ ಏಳನೇ ವಿಧಾನಸಭೆಗೆ ಪ್ರವೇಶವನ್ನು ಮಾಡಿದ್ದನ್ನು ನಾವೆಲ್ಲ ಸ್ಮರಿಸ್ ಮಾಡಬೇಕಾಗ್ತದೆ ಇದಲ್ಲದೆ ಟಿ ಎಸ್ ಶಿವಶಂಕರಪ್ಪರು ಅವರು ಕೂಡ ನನಗೆ ಭಾಳ ಆತ್ಮೀಯರಾಗಿದ್ದರು ಅವರು ಎರಡು ಸಾವಿರದ ನಾಲ್ಕರಲ್ಲಿ ಅಸೆಂಬ್ಲಿಗೆ ಬಂದಿದ್ದರು ಅವರು ಮಧ್ಯ ನಾವು ಟಿಕೆಟ್ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿಯಿಂದ ಸೋತರು ಎರಡು ಮೂರು ಸತಿ ರೆಬೆಲ್ಲ ಕೂಡ ನಿಂತ್ಕೊಂಡಿದ್ದರು ಅವರು ಕೂಡ ಒಬ್ಬ ಸರಳಜೀವಿ ವಾಸು ನನ್ನ ಆತ್ಮೀಯ ಸ್ನೇಹಿತರೊಬ್ಬರು ಅವರು ಕೂಡ ನಮ್ಮ ಪಕ್ಷದ ಸಂಘಟನೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ ಹಿಂದೆ ಅವರು ನಾವೆಲ್ಲ ಇದ್ದಾಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಮೇಯರ್ ಆಗಿದ್ದವರು ಮೈಸೂರು ಮೇಯರ್ ಆಗಿದ್ದರು ವಿಧಾನ ಪರಿಷತ್ಗೆ ವಿಧಾನಸಭೆಗೆ ಅವರು ಕೂಡ ಕಳೆದ ಒಂದು ಹದಿನಾಲ್ಕನೇ ವಿಧಾನಸಭೆಗೆ ಅವರು ಹದಿಮೂರು ಎರಡು ಸಾವಿರದ ಹದಿಮೂರರಲ್ಲಿ ಆಯ್ಕೆಯಾಗಿದ್ದರು ಇತ್ತೀಚೆಗೆ ಆರೋಗ್ಯ ಕಳ್ಕೊಂಡು ಅವರು ನಿಧನಾದರು ಇದಲ್ಲದೆ ದ್ವಾರಕೀಶ್ ಅವರು ನಮಗೆಲ್ಲರೂ ಕೂಡ ನೆನಪು ನನಗೂ ಭಾಳ ಆತ್ಮೀಯರಾಗಿದ್ದರು ಅನೇಕ ಸಂದರ್ಭದಲ್ಲಿ ನಾವೆಲ್ಲ ಚಿತ್ರರಂಗದಲ್ಲೂ ಕೂಡ ಕೆಲಸವನ್ನು ಮಾಡಿದ್ದು ನನಗೆ ಅನೇಕ ನೆನಪುಗಳು ಬರ್ತದೆ ಅವ್ರ ಸಿನಿಮಾನ ನಾನು ಭಾಳ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೆಗೆದುಕೊಂಡು ನೋಡ್ತಿದ್ದಂಥ ಒಂದು ಕಾಲ ಅವರು ವಿಷ್ಣುವರ್ಧನ್ ಇಬ್ಬರು ಸೇರಿ ಒಂದೆರಡು ಮೂರು ಭಾಳ ಹಿಟ್ ಮೂವೀಸೆಲ್ಲ ಎಲ್ಲ ಆಗಿತ್ತು ಸಿ ವಿ ಶಾಸ್ತ್ರಿ ಅವರು ತೆಗೆದಿದ್ರು ಆ ಸಿನಿಮಾನ ನನಗೂ ನೆನಪಿದೆ ಈ ಈ ಏನು ನಾವು ಇವತ್ತು ನೀವು ಇಲ್ಲಿ ಮುದುರಿಸಿದ್ದೀರಿ ಸಿಂಗಪುರ್ ರಾಜ ಅಂತ ಅವರು ವಿಷ್ಣುವರ್ಧನ್ ಇಬ್ಬರು ಸೇರಿ ಒಟ್ಟಿಗೆ ಮಾಡಿದರು ಸೊ ನಾನು ಅವ್ರಂಗೆ ಥಿಯೇಟರ್ ಹೋಗಿ ನೋಡಿದ್ದೆ ಆ ಸಿನಿಮಾನ ಸೊ ಮತ್ತೆ ಕಮಲ ಹಂಪನ ಅವರು ಅವರು ನನಗೊಂದು ಐವತ್ತು ವರ್ಷದ ಪರಿಚಯ ಅಧ್ಯಕ್ಷೆ ಅವ್ರ ಮಗ ನಾನಿಬ್ರು ನನಗೆ ಎಂ ಪಿ ಎಸ್ ಸ್ಕೂಲಲ್ಲಿ ಓದ್ತಿದ್ದೆವು ಅವರು ನಾಗರಾಜ್ ಹಂಪನ ಕಮಲಾ ಹಂಪನ ಅವ್ರ ಮನೆಯವರು ಕೂಡ ನನಗೆ ಭಾಳ ಆತ್ಮೀಯರು ಅವ್ರ ಕುಟುಂಬ ಅವ್ರ ಮಗ ಒಳ್ಳೆ ಆರ್ಕಿಟೆಕ್ಟು ಇವರು ದೊಡ್ಡ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದಂಥವ್ರು ರಾಜಾಜನಗರದಲ್ಲೇ ನಾವೆಲ್ಲ ಜೊತೆಗೆ ಬಾಲ್ಯ ಜೀವನವನ್ನು ಅವರ ಕುಟುಂಬದವರು ನಾವೆಲ್ಲ ಕಳೆದಂಥ ದಿನಗಳಿದೆ ಅಪರ್ಣವನ್ನು ನಾವೆಲ್ಲ ನೋಡಿದ್ದೀವಿ ಎಲ್ಲ ಸಂದರ್ಭದಲ್ಲೂ ಕೂಡ ಆ ಹೆಣ್ಮಗಳು ಬಂದು ಒಂದು ದೊಡ್ಡ ಕನ್ನಡದ ಒಂದು ಪದಕ್ಕೆ ಕೋಶಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟು ಇವತ್ತು ನಮಗೆಲ್ಲ ಸರ್ಕಾರದ ಅನೇಕ ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಮಾಡ್ತಾಯಿದ್ರು ಮತ್ತು ತಮ್ಮ ಕ್ಷೇತ್ರದವರಾದಂಥ ತಂಗಳವರು ಅವರು ಎಲ್ಲ ಧರ್ಮಕ್ಕೂ ಕೂಡ ಒಂದು ಭಾಳ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಇಟ್ಕೊಂಡು ಇವತ್ತು ಸಮಾಜದ ಅನೇಕ ಕಂಠಗಳಿಗೆ ಶಕ್ತಿಗಳಿಗೆ ಸಾಮಾಜಿಕವಾಗಿ ಅವ್ರಿಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಿದ್ದಂಥ ಒಬ್ಬ ವ್ಯಕ್ತಿ ಸರಳ ಜೀವ ವ್ಯಕ್ತಿ ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈಗ ಶ್ರೀನಿವಾಸ್ ನಾರಿಕೆರೆ ಮಾತು ಮಿಸ್ಟರ್ ಮಾತು